ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕಾರ್ ಲೋನ್ ಮತ್ತು ಸರಕು ಸಾಗಣೆ ವಾಹನ ಟಾಟಾ ಏಸ್ ಅಂತ ಏನು ಕರಿತೀವಲ್ಲ, ಆ ಒಂದು ಗಾಡಿಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು, ಕೊನೆಯ ದಿನಾಂಕ ಏನು, ಸಬ್ಸಿಡಿ ಎಷ್ಟಿರುತ್ತೆ, ಎಲ್ಲ ಒಂದು ಮಾಹಿತಿಯನ್ನು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಸ್ನೇಹಿತರೆ, ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿಯವರು ಆರ್ಥಿಕ ಅಭಿವೃದ್ಧಿಗಾಗಿ ಒಂದು ಕಲ್ಯಾಣ ಯೋಜನೆಗಳನ್ನು ಜಾರಿಯನ್ನು ತಂದಿದ್ದಾರೆ. ಇದು ಕೇವಲ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ಅನ್ವಯಿಸುತ್ತೆ ಅಂತ ಹೇಳ್ಬೋದು. ಸ್ಕೆಡ್ಯೂಲ್ ಕ್ಯಾಸ್ಟ್ನವರಿಗೆ ಮಾತ್ರ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗಿದೆ. ಮುಂಬರುವ ದಿನಗಳಲ್ಲಿ ಬೇರೆ ಬೇರೆ ಒಂದು ನಿಗಮಗಳಲ್ಲಿ ಈ ಒಂದು ಕಾರ್ ಲೋನು ಮತ್ತು ಸರಕು ಸಾಗಣೆ ವಾಹನಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡ್ತಾರೆ. ಸದ್ಯಕ್ಕೆ SC ಕ್ಯಾಂಡಿಡೇಟ್ವರಿಗೆ ಮಾತ್ರ ಇದು ಲೋನು ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳ್ಬೋದು. 2025-26ನೇ ಸಾಲಿನ ಈ ಒಂದು ಕೆಳಕಂಡ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಸ್ವಾವಲಂಬಿ ಸಾರಥಿ ಯೋಜನೆಯ ಕಾರ್ ಲೋನ್ ಅಂತ ಏನು ಕರಿತೀವಿ, ಯೆಲ್ಲೋ ಬೋರ್ಡು ಕಾರ್ ಲೋನ್ದು ಅರ್ಜಿ ಆಹ್ವಾನ ಆಗಿದೆ. ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಲ್ಲಿ ಈ ಒಂದು ಕಾರ್ ಲೋನನ್ನು ಕೊಡಲಾಗ್ತಾ ಇದೆ. ಅದರ ಜೊತೆಗೆ ಈ ಒಂದು ಬ್ಯಾಂಕ್ನ ಸಹಾಯದೊಂದಿಗೆ ಕೊಟ್ಟಿದ್ದಾರೆ. ಬ್ಯಾಂಕ್ ಒಂದು ಟೈಅಪ್ನೊಂದಿಗೆ ಈ ಒಂದು ಕಾರ್ ಲೋನ್ ನಿಮಗೆ ಕೊಡಲಾಗ್ತಾ ಇದೆ. ನಿಮಗೆ ಕಾರ್ ಲೋನ್ ಬೇಕಂದರೆ ಕಾರ್ ಲೋನ್ ತೊಗೋಬೋದು. ಸರಕು ಸಾಗಣೆ ವಾಹನ ಬೇಕು ಅಂದರೆ ನಿಮಗೆ ಟಾಟಾ ಏಸಿ, ಅಶೋಕ್ ಲೇಲ್ಯಾಂಡ್ ಅಂತ ಏನು ಕರಿತೀವಲ್ಲ, ನಾಲ್ಕು ಚಕ್ರದ್ದು ಸರಕು ಸಾಗಣೆ ವಾಹನ ಮಾತ್ರ ಕೂಡ ತೊಗೋಬೋದು. ಎರಡು ಇದ್ದಾವೆ, ಎರಡರಲ್ಲಿ ನಿಮಗೆ ಯಾವ್ದು ಚಾಯ್ಸು ಅದನ್ನು ನೋಡ್ಕೋಬೋದು. ಇದು ಟ್ಯಾಕ್ಸಿ ಬೋರ್ಡ್ ಆಗಿರುತ್ತೆ, ಅಂದರೆ ಎಲ್ಲೋ ಬೋರ್ಡು ಟ್ಯಾಕ್ಸಿ ವೆಹಿಕಲ್ ಅಂತಲೇ ಕರಿಬೋದು ಕಾರು. ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆ ಕಾರ್ ಲೋನ್ ಉದ್ದೇಶದಡಿ ಘಟಕ ವೆಚ್ಚ 75ರಷ್ಟು ಅಂತ ಕೊಟ್ಟಿದ್ದಾರೆ. 75ರಷ್ಟು ಸಬ್ಸಿಡಿ ಇರುತ್ತೆ ನಿಮಗೆ. ಅಂದರೆ ಇಲ್ಲಿ ನಿಮಗೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ, 5 ಲಕ್ಷ ರೂಪಾಯಿ ನಿಮಗೆ ಕಾರ್ ಇದ್ದರೆ 4 ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಕೇವಲ 1 ಲಕ್ಷ ರೂಪಾಯಿ ನಿಮಗೆ ಬ್ಯಾಂಕ್ ಲೋನ್ ಆಗಿ ಕೊಡ್ತಾರೆ ಅಂತ ಹೇಳ್ಬೋದು. ಅಂದರೆ ನೀವು ಎಷ್ಟೇ ಲಕ್ಷದ ಕಾರ್ ತೊಗೊಳ್ಳಿ, 10 ಲಕ್ಷದ ಕಾರ್ ತೊಗೊಂಡ್ರೆ ನಿಮಗೆ 4 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಮಿಕ್ಕುಳಿದ 6 ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಕೊಡುತ್ತೆ. ಆ ಒಂದು ಬ್ಯಾಂಕ್ ಲೋನನ್ನು ನೀವು ತಿಂಗಳ ತಿಂಗಳ EMI ಕಟ್ತಾ ಹೋಗಿ ಅದನ್ನು ಮುಟ್ಟಿಸ್ಬೇಕಂತ ರೂಲ್ಸನ್ನು ಮಾಡಿದ್ದಾರೆ ಈ ಒಂದು ನಿಗಮದಲ್ಲಿ. ಸೊ ಯಾವುದೇ ಒಂದು ಗಾಡಿ ತೊಗೊಳ್ಳಿ, ಸರಕು ಸಾಗಣೆ ವಾಹನ ಆಗಿರ್ಬೋದು, ಟ್ಯಾಕ್ಸಿ ವಾಹನ ಆಗಿರ್ಬೋದು, ಅಂದರೆ ಕಾರ್ ಲೋನು, ಅದರಲ್ಲಿ ಒಟ್ಟು 4 ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತಿನಿಂದ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗಿದೆ. ಇವತ್ತಿನಿಂದ ಒಂದು ತಿಂಗಳವರೆಗೂ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಇದು ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10/9/2025 ಅಂತ ಕೊಟ್ಟಿದ್ದಾರೆ. ಮುಂದಿನ ತಿಂಗಳು 10ನೇ ತಾರೀಕುವರೆಗೂ ಆನ್ಲೈನ್ ಅಪ್ಲಿಕೇಶನ್ ಹಾಕಬೋದು. ಅರ್ಜಿ ಸಲ್ಲಿಸುವ ಒಂದು ವೆಬ್ಸೈಟ್ ಬಂದು sevasindhu.karnataka.gov.in ಅಂತೇಳಿ ಕೊಟ್ಟಿದ್ದಾರೆ. ಇದೇ ಒಂದು ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. ನಾರ್ಮಲ್ ವೆಬ್ಸೈಟ್ ಸಿಟಿಜನ್ ಲಾಗಿನಲ್ಲಿ ಅವಕಾಶ ಇದೆಯಾ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡ್ತೀನಿ. ಲಭ್ಯವಿದ್ದಲ್ಲಿ ಅದನ್ನು ಅಪ್ಲಿಕೇಶನ್ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಒಂದು ಕಾರ್ ಲೋನಿಗೆ ಅರ್ಜಿಯನ್ನು ಸಲ್ಲಿಸುವುದು ಅಂತ. ಇದಕ್ಕೆ ಲೈಸೆನ್ಸ್ ಬೇಕಾಗುತ್ತೆ, DL, Aadhaar card, ration card, caste income compulsory ಬೇಕೇ ಬೇಕು ಅಭ್ಯರ್ಥಿಗಳದು. DL, Aadhaar card, caste income ಇವಿಷ್ಟು ಬೇಕೇ ಬೇಕು. ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಸಾಕು, ನೀವು ಒಂದು ಅಪ್ಲಿಕೇಶನ್ ಹಾಕೋಬೋದು.
ಮತ್ತು ವೆಬ್ಸೈಟ್ ನಾರ್ಮಲಲ್ಲಿ ಇಲ್ಲ ಅಂದರೆ ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರು ಒಂದು ಕೇಂದ್ರದಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. ಸಿಟಿಜನ್ ಲಾಗಿನಲ್ಲಿ ಇತ್ತು ಅಂದರೆ ನಾನೇ ನಿಮಗೆ ಅಪ್ಲಿಕೇಶನ್ ಹಾಕಿ ತೋರಿಸ್ತೀನಿ. ನೀವೇ ನಿಮ್ಮ ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕೋಬೋದು. ಕಾರ್ ಲೋನಿಂದು ಹೆಲ್ಪ್ ಆಗುತ್ತೆ ನಿಮಗೆ ಸಿಟಿಜನ್ ಲಾಗಿನಲ್ಲಿದ್ದರೆ. ಸೊ ಇದಿಲ್ಲ ಅಂದರೆ ಮತ್ತೆ 100 ರೂಪಾಯಿ ಕೊಟ್ಟು ನೀವು ಗ್ರಾಮವನ್ನು, ಕರ್ನಾಟಕವನ್ನು ಕೇಂದ್ರದಲ್ಲಿ ಹೋಗಿ ಅಪ್ಲಿಕೇಶನನ್ನು ಹಾಕೋಬೇಕಾಗುತ್ತೆ. ಎಷ್ಟು ವಿಡಿಯೋ ಮಾಡ್ತೀನಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದಂತ. ಸ್ವಾವಲಂಬಿ ಸಾರಥಿಗೆ ಹಿಂದೆ ಕೂಡ ವಿಡಿಯೋ ಮಾಡಿದ್ದೆ ನಾನು, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದಂತ. ಅದನ್ನು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೂ ಯಾವೆಲ್ಲ ನಿಗಮದಲ್ಲಿ ಈ ಒಂದು ಕಾರ್ ಲೋನ್ಗೆ ಅರ್ಜಿ ಬಿಟ್ಟಿದ್ದಾರಪ್ಪ ಅಂದರೆ ನೋಡೋದಾದರೆ, ಇವಾಗ ಏನು ನೋಡ್ತಾ ಇದ್ದಾರೆ ನೋಡಿ, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಈ ಒಂದು ನಿಗಮಕ್ಕೆ ಸಮುದಾಯದವರು ಈ ಒಂದು ಕಾರ್ ಲೋನ್ಗೆ ಅಥವಾ ಸರಕು ಸಾಗಣೆ ವಾಹನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ ಇವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಈ ಒಂದು ಸಮುದಾಯದವರು ಕೂಡ ಈ ಒಂದು ಕಾರ್ ಲೋನ್ಗೆ, ಸರಕು ಸಾಗಣೆ ವಾಹನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕರ್ನಾಟಕ ಆದಿಜಾಂಬವ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಕೊಟ್ಟಿದ್ದಾರೆ ನೋಡಿ. ಈ ಒಂದು ನಿಗಮದಲ್ಲಿ ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಷ್ಟು ನಿಗಮದಲ್ಲಿ ಈ ಒಂದು ಕಾರ್ ಲೋನ್ಗೆ ಅರ್ಜಿ ಆಹ್ವಾನ ಆಗಿದೆ. ನೀವು ಯಾವ ಸಮುದಾಯಕ್ಕೆ ಬರ್ತೀರಿ ಅನ್ನೋದು SC ಒಂದು ಕ್ಯಾಸ್ಟ್ನಲ್ಲಿ ಅದನ್ನು ನೋಡಿಕೊಂಡು ಈ ಒಂದು ಅಭಿವೃದ್ಧಿ ನಿಗಮಕ್ಕೆ ನೀವು ಒಳಪಡ್ತಾ ಇದ್ದರೆ ನೀವು ಕೂಡ ಈ ಒಂದು ಕಾರ್ ಲೋನು 4 ಲಕ್ಷ ರೂಪಾಯಿ ಸಬ್ಸಿಡಿಯೊಂದಿಗೆ ನಿಮಗೆ ಕಾರ್ ಲೋನ್ಗೆ ಅರ್ಜಿ ಆಹ್ವಾನ ಆಗಿದೆ. ಇನ್ನೊಂದು ಸೂಚನೆ ಕೂಡ ಕೊಟ್ಟಿದ್ದಾರೆ. ಸೂಚನೆ ಏನಪ್ಪ ಅಂದರೆ ಭಾಳ ಇಂಪಾರ್ಟೆಂಟು. ಸೊ ಇದನ್ನು ನೋಡಿದರೆ ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, 2023-24ರಲ್ಲಿ ಮತ್ತು 24-25ನೇ ಸಾಲಿನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿರುವವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಏನಾಗುತ್ತೆ, 23, 24, ಇವಾಗ 25, 26 ನಡೀತಾ ಇದೆ. ಕಳೆದ 2 ವರ್ಷದಿಂದ ಯಾವುದೇ ರೀತಿ ಲೋನ್ಗಳನ್ನು ಕೊಟ್ಟಿಲ್ಲ ಅಂತ ಅರ್ಥ ಆಗುತ್ತೆ. ಅಂದರೆ 23ರಲ್ಲಿ 24ನವರು ಅರ್ಜಿ ಹಾಕಿದವರು ಅವ್ರಿಗೆ ಇನ್ನೂ ಕೂಡ ಕಾರ್ ಲೋನ್ ಬಂದಿಲ್ಲ, ಸಬ್ಸಿಡಿ ಲೋನ್ ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮತ್ತೊಂದು ಸಲ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶನ ಕೊಟ್ಟಿಲ್ಲ. 23, 24ರಲ್ಲಿ ಹಾಕಿದವರಿಗೆ ಪೆಂಡಿಂಗ್ ಇಟ್ಟಿದ್ದಾರೆ, ಮತ್ತೆ ಅಪ್ಲಿಕೇಶನನ್ನು ಕರೆದಿದ್ದಾರೆ. ಇದರ ಅರ್ಥನೇ ಮಾಡ್ಕೊಳ್ಳಿ, 2 ವರ್ಷದಿಂದ ಕೂಡ ಯಾರಿಗೂ ಕೂಡ ಕಾರ್ ಲೋನ್ ಸಿಕ್ಕಿಲ್ಲ, ಮತ್ತೆ ಅಪ್ಲಿಕೇಶನ್ ಕರೆದಿದ್ದಾರೆ, ಹಿಂದಿದ್ದವರಿಗೆ ಕೊಟ್ಟಿಲ್ಲ. ಸೊ ಇವಾಗ ಹಾಕಿದವ್ರಿಗೆ ಏನು ಸಿಗುತ್ತೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. 2023, 24, 24, 25ರಲ್ಲಿ ಹಾಕಿದವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರೋದಿಲ್ಲ. ಅದನ್ನೇ ನಿಮಗೆ ಕನ್ಸಿಡರ್ ಮಾಡ್ತಾರಂತೆ. ಅಕ್ನಾಲಜ್ಮೆಂಟ್ ಏನು ಬಂದಿರುತ್ತಲ್ಲ ಹಾಕಿದಾಗ ಅದನ್ನೇ ನಿಮಗೆ ಈ ವರ್ಷಕ್ಕೆ ಕನ್ಸಿಡರ್ ಮಾಡ್ತಾರಂತೆ. 3 ವರ್ಷದ ಸೇರಿ ಒಮ್ಮೆಲೆಗೆ ಕೊಡ್ಬೋದು ಅಥವಾ ಯಾವ ರೀತಿ ಮಾಡ್ತಾರೋ ಸರ್ಕಾರಕ್ಕೆ ಬಿಟ್ಟದ್ದು. ಸೊ ಒಂದು ಸಲ ಅರ್ಜಿ ಸಲ್ಲಿಸಿದವರು ಕಳೆದ ವರ್ಷ ಅಂಥವ್ರು ಮತ್ತೊಂದು ಸಲ ಹಾಕೋಕ್ಕೆ ಅವಕಾಶ ಇಲ್ಲಂತೆ. ನೋಡಿ, ವಿಚಾರ ಮಾಡಿ ಹಾಕೊಳ್ಳಿ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಯಾವ ರೀತಿ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಯನ್ನು ಸಲ್ಲಿಸುವ ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಈ ಒಂದು ಯೋಜನೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ SC ST ಸಹಾಯವಾಣಿ ಸಂಖ್ಯೆ ಇದೆ. ಈ ಒಂದು ನಂಬರಿಗೆ ಕರೆ ಮಾಡಿ. ಎನಿ ಟೈಮ್ ನಿಮಗೆ 24x7 ಇರುತ್ತೆ ಈ ನಂಬರು. ಮಾಹಿತಿಯನ್ನು ಪಡ್ಕೊಳ್ಳಿ. ಸ್ಕೀಮಿನ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಇದಿಷ್ಟು ಈ ಒಂದು ಸ್ವಾವಲಂಬಿ ಸಾರಥಿ ಕಾರ್ ಲೋನ್ಗೆ ಮತ್ತು ಸರಕು ಸಾಗಣೆ ವಾಹನಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you, thanks for the watching.